Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದೆ. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸಸ್ಸನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿರುತ್ತೆ. ಆ ಲಿಂಕ್ ಮೂಲಕ ಎಲ್ಲ ಹಳೆಯ ಕ್ಲಾಸಸ್ಗಳನ್ನು ಸಹ ತಾವು ನೋಡ್ಬೋದು ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ತಮಿಳಗ ವೆಟ್ರಿ ಕಳಗಂ ಪಕ್ಷ ಈ ಕೆಳಗಿನ ಯಾರಿಗೆ ಸಂಬಂಧಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ರಜನಿಕಾಂತ್, vijay dhalapati, ಕಮಲ್ ಹಾಸನ್, ಸ್ಟ್ಯಾಲಿನ್. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ತಮಿಳಗ ವೆಟ್ರಿ ಕಳಗಂ ಪಕ್ಷ ಇದೊಂದು ರಾಜಕೀಯ ಪಕ್ಷ ಆಗುತ್ತೆ. ಈ ರಾಜಕೀಯ ಪಕ್ಷ ಏನಿದೆ, ತಮಿಳಿನ ಹೀರೋ ನಟ ಆದಂತಹ ವಿಜಯ್ ದಳಪತಿಯವರು ಈ ಒಂದು ಪಕ್ಷವನ್ನ ಸ್ಥಾಪನೆ ಮಾಡ್ತಾರೆ. ಯಾಕೆ ಈ ಒಂದು ಪಕ್ಷ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಇತ್ತೀಚೆಗೆ ತಮಿಳುನಾಡಿನ ಕರೂರಿನಲ್ಲಿ ಈ ಒಂದು ಪಕ್ಷದ ರ್ಯಾಲಿಯಲ್ಲಿ ಕಾಲ್ತುಳಿತಾಗಿ ಸುಮಾರು ಮೂವತ್ತೆಂಟು ಜನ ಬಲಿಯಾಗಿರ್ತಾರೆ, ಸಾವನ್ನಪ್ಪಿರ್ತಾರೆ. ಹಾಗಾಗಿ ಈ ಒಂದು ಟಾಪಿಕ್ ಅಥವಾ ಈ ಒಂದು ಪಕ್ಷ ಸುದ್ದಿಯಲ್ಲಿದೆ. ಘಟನೆ ಏನಾಯಿತು ಅನ್ನೋದು ಮುಖ್ಯವಾಗಿ ತಮಗೆ ಗೊತ್ತಿರಬೇಕು. ತಮಿಳುನಾಡಿನ ಕರೂರಿನಲ್ಲಿ ಈ ಒಂದು ಪಕ್ಷದ ಪ್ರಚಾರ ಸಭೆ, ತಮಿಳಗ ವೆಟ್ರಿ ಕಳಗಂ ಪಕ್ಷದ ಪ್ರಚಾರ ಸಭೆಯಲ್ಲಿ ಕಾಲ್ತುಳಿತ ಆಗುತ್ತೆ. ಸುಮಾರು ಮೂವತ್ತೆಂಟು ಜನ ಸಾವನ್ನಪ್ತಾರೆ. ಇನ್ನು ಈ ಪಕ್ಷದ ವಿಚಾರಕ್ಕೆ ಬರೋದಾದ್ರೆ, ಈ ಪಕ್ಷವನ್ನ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಸೊ ತಮಿಳಿನ ನಟ ಆದಂತಹ ವಿಜಯ್ ದಳಪತಿಯವರು ಸ್ಥಾಪನೆ ಮಾಡ್ತಾರೆ. ಎಕ್ಸಾಮ್ ದೃಷ್ಟಿಯಿಂದ ಪಕ್ಷದ ಹೆಸರು ಕೂಡ ಗೊತ್ತಿರಬೇಕು ಮತ್ತು ಯಾರು ಸ್ಥಾಪನೆ ಮಾಡಿದ್ರು ಅಂತ ಕೂಡ ಗೊತ್ತಿರಬೇಕು. ಇನ್ನು ವಿಜಯ್ ಅವ್ರ ಬಗ್ಗೆ ನೋಡೋದಾದ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸೊ ವೆಟ್ರಿ ಅನ್ನುವಂತಹ ಚಿತ್ರದ ಮೂಲಕ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಪ್ರಸ್ತುತ ಅರವತ್ತಕ್ಕಿಂತ ಅಧಿಕ ಚಿತ್ರಗಳಲ್ಲಿ ನಟನೆಯನ್ನ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸ್ವದೇಶಿ ಫೋರ್ ಜಿ ನೆಟ್ವರ್ಕ್ ಹೊಂದಿರುವ ಎಷ್ಟನೇ ದೇಶವಾಗಿ ಭಾರತ ಹೊರಹೊಮ್ಮಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಎರಡನೇ ದೇಶ, ಮೂರನೇ ದೇಶ, ನಾಲ್ಕನೇ ದೇಶ, ಐದನೇ ದೇಶ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸ್ವದೇಶಿ ಫೋರ್ ಜಿ ನೆಟ್ವರ್ಕನ್ನು ಹೊಂದಿರುವಂತಹ ಐದನೇ ದೇಶವಾಗಿ ಭಾರತ ಹೊರಹೊಮ್ಮಿರುತ್ತೆ. ಸೊ ಇತ್ತೀಚೆಗೆ ಈ ಒಂದು ಭಾರತಕ್ಕೆ ಸ್ವದೇಶಿ ಫೋರ್ ಜಿ ಮೊಬೈಲ್ ನೆಟ್ವರ್ಕ್ನ ಬಲ ಬಂದಿರುತ್ತೆ. ಈ ಒಂದು ಸಾಧನೆ ಮಾಡಿರುವಂತಹ ಜಾಗತಿಕವಾಗಿ ಐದನೇ ದೇಶ ಭಾರತ ಆಗುತ್ತೆ.
ಮತ್ತು ಈ ಬಿ ಎಸ್ ಎನ್ ಎಲ್ ಸ್ವದೇಶಿ ಫೋರ್ ಜಿ ನೆಟ್ವರ್ಕ್ ಸೇವೆಯನ್ನು ಇತ್ತೀಚೆಗೆ ನರೇಂದ್ರ ಮೋದಿ ಅವರು ಲೋಕಾರ್ಪಣೆ ಮಾಡ್ತಾರೆ. ಯಾರು ಲೋಕಾರ್ಪಣೆ ಮಾಡಿದ್ರು, ಯಾರು ಇನಾಗ್ರೇಟ್ ಮಾಡಿದ್ರು ಅಂತ ಕೂಡ ಗೊತ್ತಿರಬೇಕು. ನರೇಂದ್ರ ಮೋದಿ ಅವರು ಇನಾಗ್ರೇಟ್ ಮಾಡ್ತಾರೆ. ಇದರೊಂದಿಗೆ ಭಾರತ ಸ್ವದೇಶಿ ದೂರಸಂಪರ್ಕ ತಂತ್ರಜ್ಞಾನವನ್ನ ಹೊಂದಿರುವ ಹಾಗೂ ಸ್ವದೇಶಿ ದೂರಸಂಪರ್ಕ ಉಪಕರಣಗಳನ್ನು ಉತ್ಪಾದನೆ ಮಾಡುವಂತಹ ಜಗತ್ತಿನ ಐದನೇ ರಾಷ್ಟ್ರ ಅನ್ನುವಂತಹ ಹೆಗ್ಗಳಿಕೆಗೆ ಪಾತ್ರ ಆಗುತ್ತೆ. ಸೊ ಭಾರತವನ್ನು ಹೊರತುಪಡಿಸಿ ಡೆನ್ಮಾರ್ಕ್, ಸ್ವೀಡನ್, ದಕ್ಷಿಣ ಕೊರಿಯಾ ಮತ್ತು ಚೀನಾ ಈ ನಾಲ್ಕು ದೇಶಗಳು ಈ ಒಂದು ತಂತ್ರಜ್ಞಾನವನ್ನು ಹೊಂದಿರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಈ ಪಾಯಿಂಟ್ಸ್ಗಳ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ. ಭಾರತ ಫೋರ್ ಜಿ ಮೊಬೈಲ್ ನೆಟ್ವರ್ಕನ್ನು ಹೊಂದಿರುವ ಜಗತ್ತಿನ ಐದನೇ ದೇಶ ಅಂತ ಕೂಡ ಗೊತ್ತಿರಬೇಕು. ಸೊ ಅದು ಮುಖ್ಯವಾಗಿ ತಮಗೆ ಗಮನಕ್ಕೆ ಇರಬೇಕಾಗತ್ತೆ. ಇನ್ನು ಪ್ರಧಾನಿ ಮೋದಿಯವರು ಬಿ ಎಸ್ ಎನ್ ಎಲ್ ಸ್ವದೇಶಿ ಫೋರ್ ಜಿ ನೆಟ್ವರ್ಕ್ ಸೇವೆಯನ್ನು ಬಿಡುಗಡೆಗೊಳಿಸಿದ್ರು. ಯಾರು ಲಾಂಚ್ ಮಾಡಿದ್ರು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಬಿಡುಗಡೆಗೊಳಿಸಿದ್ರು. ಇನ್ನು ಸ್ವದೇಶಿ ದೂರ ಸಂಪರ್ಕ ಉಪಕರಣಗಳನ್ನು ಉತ್ಪಾದಿಸುವಂತಹ ಐದು ರಾಷ್ಟ್ರಗಳು ಯಾವ್ದ್ಯಾವುದು ಪ್ರೀವಿಯಸ್ ಆಗಿ ಡಿಸ್ಕಸ್ ಮಾಡಿದ್ವಿ. ಡೆನ್ಮಾರ್ಕ್, ಸ್ವೀಡನ್, ದಕ್ಷಿಣ ಕೊರಿಯಾ, ಚೀನಾ ಮತ್ತು ಭಾರತ. ಇನ್ನು ತೊಂಬತ್ತೇಳು ಸಾವಿರದ ಐದುನೂರು ಸೌರ ಚಾಲಿತ ಟವರ್, ಇದಕ್ಕೆ ಮೂವತ್ತೇಳು ಸಾವಿರ ಕೋಟಿ ರೂಪಾಯಿ ವೆಚ್ಚದ ಒಂದು ಯೋ ಇದಾಗುತ್ತೆ. ಅಂದರೆ ತೊಂಬತ್ತೇಳು ಸಾವಿರದ ಐದುನೂರು ಸೌರ ಚಾಲಿತ ಸ್ವದೇಶಿ ಫೋರ್ ಜಿ ಟವರ್ಗಳನ್ನು ಆರಂಭ ಮಾಡಿರುತ್ತೆ ಸರ್ಕಾರ. ಇದನ್ನು ತೇಜಸ್ ನೆಟ್ವರ್ಕ್ ಅಭಿವೃದ್ಧಿಪಡಿಸಿರುತ್ತೆ. ಇದೊಂದು ಸರ್ಕಾರಿ ಸ್ವಾಮ್ಯ, ಅಂದರೆ ಸರ್ಕಾರಿ ಒಡೆತನದ ಒಂದು ನೆಟ್ವರ್ಕ್ ಆಗುತ್ತೆ. ಈ ಒಂದು ಡೆವಲಪ್ಮೆಂಟ್, ಈ ಒಂದು ಯೋಜನೆಗೆ ಟಿ ಸಿ ಎಸ್ ಕಂಪನಿ ಏನಿದೆ ಒಂದು ಸಂಯೋಜನೆ ಮಾಡಿರುತ್ತೆ. ಸೊ ಇದರಿಂದ ಮೂವತ್ತು ಸಾವಿರ ಹಳ್ಳಿಗಳಿಗೆ ಟೆಲಿಕಾಂ ಸೌಲಭ್ಯ ಲಭ್ಯ ಆಗುತ್ತೆ. ಈ ಒಂದು ಯೋಜನೆ ಮೂಲಕ ತೊಂಬತ್ತೇಳು ಸಾವಿರದ ಐದುನೂರು ಸೌರಶಕ್ತಿ ಚಾಲಿತ ಟವರ್ಗಳ ಮೂಲಕ ಮೂವತ್ತು ಸಾವಿರ ಹಳ್ಳಿಗಳಿಗೆ ನಾವು ಟೆಲಿಕಾಂ ಸೌಲಭ್ಯವನ್ನು ಒದಗಿಸಬಹುದು. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಇರುತ್ತೆ, ಏನು ಅಂತಂದರೆ join to learn ಯೂಟ್ಯೂಬ್ನ ಒಂದು ಜಾಯಿನ್ ಬಟನ್ನಲ್ಲಿ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ ಇರುತ್ತೆ. ಸೊ ತಮಗೇನಾದರೂ ಜಾಯಿನ್ ಆಗೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಈ ಒಂದು ಕೆಳಗಡೆ ಕಾಣ್ತಾ ಇರುವಂಥ ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಜಾಯಿನ್ ಆಗ್ಬೋದು ಅಂತ ಹೇಳ್ತಾ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇತ್ತೀಚಿನ ವರದಿಯ ಪ್ರಕಾರ ದೇಶದಲ್ಲಿ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ನೀಡಿದ ಸ್ಥಳ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು ತಾಜ್ ಮಹಲ್, ಒಡಿಶಾದ ಕೋನಾರ್ಕ್ ಸೂರ್ಯ ದೇವಾಲಯ, ಕುತುಬ್ ಮಿನಾರ್, ಕೆಂಪುಕೋಟೆ. ಸರಿಯಾದಂತಹ ಉತ್ತರ ಏನಾಗುತ್ತೆ ಅಂತಂದ್ರೆ ಆಯ್ಕೆ ಒಂದಾಗುತ್ತೆ. ಸೊ ತಾಜ್ ಮಹಲ್ ಏನಿದೆ ಇದು ಇತ್ತೀಚಿನ ವರದಿಯ ಪ್ರಕಾರ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ನೀಡಿದ ಸ್ಥಳ ಆಗುತ್ತೆ ತಾಜ್ ಮಹಲ್.
ಸೊ ಕೇಂದ್ರ ಸರ್ಕಾರದ ಒಂದು ವರದಿಯ ಪ್ರಕಾರ ತಾಜ್ ಮಹಲ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಒಟ್ಟು ಅರವತ್ತೆರಡು ಲಕ್ಷ ಪ್ರವಾಸಿಗರು ಭೇಟಿಯನ್ನು ನೀಡಿರ್ತಾರೆ. ಸೊ ತಾಜ್ ಮಹಲ್ ಫಸ್ಟ್ ಪ್ಲೇಸ್ನಲ್ಲಿ ಬರುತ್ತೆ. ಹಾಗೆ ಎರಡನೇ ಸ್ಥಾನದಲ್ಲಿ ಒಡಿಶಾದ ಕೊನಾರ್ಕ್ ಸೂರ್ಯ ದೇವಾಲಯ ಬರುತ್ತೆ. ಸೊ ಇದಕ್ಕೆ ಮೂವತ್ತೈದು ಲಕ್ಷ ಪ್ರವಾಸಿಗರು ಭೇಟಿಯನ್ನು ನೀಡಿರ್ತಾರೆ. ಇನ್ನು ಮೂರನೇ ಸ್ಥಾನದಲ್ಲಿ ದೆಹಲಿಯ ಕುತುಬ್ ಮಿನಾರ್ ಬರುತ್ತೆ. ಸೊ ಕುತುಬ್ ಮಿನಾರ್ಗೆ ಸೊ ಸುಮಾರು ಅಂದಾಜು ಮೂವತ್ತೆರಡು ಲಕ್ಷ ಪ್ರವಾಸಿಗರು ಭೇಟಿಯನ್ನು ನೀಡಿರ್ತಾರೆ. ಸೊ ಫಸ್ಟ್ ಪ್ಲೇಸು ತಾಜ್ ಮಹಲ್, ಎರಡನೇ ಪ್ಲೇಸ್ ಕೊನಾರ್ಕ್ನ ಸೂರ್ಯ ದೇವಾಲಯ, ಮೂರನೇ ಪ್ಲೇಸ್ ಕುತುಬ್ ಮಿನಾರ್. ಸೊ ಈ ಮೂರೂ ಪ್ಲೇಸ್ಗಳ ಬಗ್ಗೆ ತಮಗೆ ಗೊತ್ತಿರಬೇಕಾಗತ್ತೆ. ಮೊದಲನೇದಾಗಿ ಅತಿ ಹೆಚ್ಚು ಪ್ರವಾಸಿಗರು ಭೇಟಿ ನೀಡಿದ ಸ್ಥಳ ಯಾವುದು? ತಾಜ್ ಮಹಲ್. ಆಗ್ರಾ ತಾಜ್ ಮಹಲ್ ಫಸ್ಟ್ ಪ್ಲೇಸು, ಅರವತ್ತೆರಡು ಲಕ್ಷ ಪ್ರವಾಸಿಗರು ಭೇಟಿ ನೀಡ್ತಾರೆ. ಒಡಿಶಾದ ಕೊನಾರ್ಕ್ ಸೂರ್ಯ ದೇವಾಲಯ ಎರಡನೇ ಸ್ಥಾನ, ಮೂವತ್ತೈದು ಲಕ್ಷ ಪ್ರವಾಸಿಗರು ಭೇಟಿ ನೀಡ್ತಾರೆ. ದೆಹಲಿಯ ಕುತುಬ್ ಮಿನಾರ್ ಮೂರನೇ ಸ್ಥಾನ, ಮೂವತ್ತೆರಡು ಲಕ್ಷ ಪ್ರವಾಸಿಗರು ಭೇಟಿಯನ್ನು ನೀಡಿರ್ತಾರೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಒಟ್ಟು ಭಾರತಕ್ಕೆ ತೊಂಬತ್ತೊಂಬತ್ತು ಲಕ್ಷ ವಿದೇಶಿ ಪ್ರವಾಸಿಗರು ಭೇಟಿಯನ್ನು ನೀಡಿರ್ತಾರೆ. ಇನ್ನು ತಾಜ್ ಮಹಲ್ ಬಗ್ಗೆ ನೋಡೋದಾದ್ರೆ ಸಾವಿರದ ಆರುನೂರ ಮೂವತ್ತೆರಡರಲ್ಲಿ ಮೊಘಲ್ ಸಾಮ್ರಾಟ ಆದಂತಹ ಶಹಜಹಾನ್ ತನ್ನ ಪತ್ನಿ ಮಮ್ತಾಜ್ ಮಹಲ್ನ ನೆನಪಿಗಾಗಿ ನಿರ್ಮಾಣ ಮಾಡ್ತಾನೆ. ರಾಜಸ್ಥಾನದ ಮಕ್ರಾನ್ನಿಂದ ತಂದಂತಹ ಬಿಳಿ ಮಾರ್ಬಲ್ನಿಂದ ಇದನ್ನ ನಿರ್ಮಾಣ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಇದನ್ನ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆ ಕೂಡ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ಯಾವ ರಾಜ್ಯದಲ್ಲಿ ಸಶಸ್ತ್ರ ಪಡೆಗಳ ಕಾಯ್ದೆಯನ್ನ ಜಾರಿಗೊಳಿಸಲಾಗುತ್ತಿದೆ ಅಂತ ಪ್ರಶ್ನೆ. ಆಯ್ಕೆಗಳು manipur, ನಾಗಾಲ್ಯಾಂಡ್, ಅರುಣಾಚಲ ಪ್ರದೇಶ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಮೇಲಿನ ಮೂರೂ ರಾಜ್ಯಗಳಲ್ಲಿ ನಿರಂತರವಾಗಿ ಹಿಂಸಾಚಾರ ಕಂಡು ಬರ್ತಾ ಇರೋದ್ರಿಂದ ಸೊ manipur ಸೇರಿದಂತೆ ಈಶಾನ್ಯದ ಮೂರೂ ರಾಜ್ಯಗಳಲ್ಲಿ, ಮುಖ್ಯವಾಗಿ manipur, ನಾಗಾಲ್ಯಾಂಡ್ ಮತ್ತು ಅರುಣಾಚಲ ಪ್ರದೇಶದಲ್ಲಿ ಈ ಒಂದು ಸಶಸ್ತ್ರ ಪಡೆಗಳ ಒಂದು ಕಾಯ್ದೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ಸೊ ಒಂದು manipur ನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಹಿಂಸಾಚಾರ ಕಂಡು ಬರ್ತಾ ಇದೆ. ಯಾಕೆ ಅಂತಂದ್ರೆ ಮುಖ್ಯವಾಗಿ ಹೈಕೋರ್ಟ್ ಒಂದು ಆದೇಶ ಮಾಡುತ್ತೆ. ಆ ಆದೇಶದ ಪ್ರಕಾರ manipur ನಲ್ಲಿ ಮೈತೇಹಿ ಜನಾಂಗ ಅಥವಾ ಮೈತೇಹಿ ಬುಡಕಟ್ಟೇನಿದೆ, ಈ ಒಂದು ಜನಾಂಗಕ್ಕೆ ಒಂದು ವಿಶೇಷ ಸೌಲಭ್ಯಗಳನ್ನ, ಮೀಸಲು ಸೌಲಭ್ಯವನ್ನ ನೀಡಬೇಕು ಅನ್ನೋದನ್ನ ಜಾರಿ ಮಾಡೋಕೆ ಮುಂದಾಗ್ತಾರೆ. ಇದನ್ನ ವಿರೋಧಿಸಿ ಕೂಕಿ ಜನಾಂಗ ಏನ್ ಮಾಡುತ್ತೆ, ಬಂಡ ಬಂಡಾಯ ಏಳುತ್ತೆ ಅಥವಾ ಹಿಂಸಾಚಾರ ಆರಂಭ ಮಾಡುತ್ತೆ. ಸೊ ಇದಾದ ನಂತರ ಇಲ್ಲಿಯ ತನಕ ಸುಮಾರು ಈ ಒಂದು ಹಿಂಸಾಚಾರದಲ್ಲಿ ಎರಡ್ನೂರ ಅರವತ್ತು ಜನ ಬಲಿಯಾಗಿರ್ತಾರೆ. ಸೊ ಈ ಎಲ್ಲವನ್ನ ಗಮನಿಸಿ ಇವಾಗ ಮತ್ತೆ ಈ ಒಂದು ಸಶಸ್ತ್ರ ಪಡೆಗಳ ಕಾಯ್ದೆಯನ್ನ ಮತ್ತೆ ಆರು ತಿಂಗಳವರೆಗೆ ಅದನ್ನ ಮುಂದೂಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ತಮಗೆ ಗೊತ್ತಿರಬೇಕಾಗತ್ತೆ.
manipur, ನಾಗಾಲ್ಯಾಂಡ್ ಮತ್ತು ಅರುಣಾಚಲ ಪ್ರದೇಶದಲ್ಲಿ ಸಶಸ್ತ್ರ ಪಡೆಗಳ ಕಾಯ್ದೆಯನ್ನು ಜಾರಿಗೊಳಿಸ್ತಾ ಇದ್ದಾರೆ. manipur ಹಿಂಸಾಚಾರ ಪ್ರೀವಿಯಸ್ ನಾವು ಡಿಸ್ಕಸ್ ಮಾಡಿದ್ವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೀಸಲಾತಿಯನ್ನ ಜಾರಿ ಕುರಿತು ಹೈಕೋರ್ಟ್ ನೀಡಿದ ಆದೇಶವನ್ನ ಜಾರಿಗೊಳಿಸಬೇಕು ಅಂತ ಹೇಳಿ ಮೈತೇಯಿ ಜನಾಂಗ ಒಂದು ಮೆರವಣಿಗೆಯನ್ನ ಮಾಡುತ್ತೆ. ಸೊ ಇವರಿಗೆ ಸೌಲಭ್ಯ ನೀಡೋದನ್ನ ಯಾರು ವಿರೋಧ ಮಾಡ್ತಾರೆ? ಕೂಕಿ ಜನಾಂಗ ವಿರೋಧ ಮಾಡುತ್ತೆ. ಆವಾಗ ಹಿಂಸಾಚಾರ ಆರಂಭ ಆಗುತ್ತೆ. ಬಳಿಕ ಇಲ್ಲಿಯ ತನಕ ಈ ಒಂದು ಹಿಂಸಾಚಾರದಲ್ಲಿ ಎರಡ್ನೂರ ಅರವತ್ತು ಜನ ಸಾವನ್ನಪ್ತಾರೆ. ಸೊ ಕೂಕಿ ಅನ್ನೋದು ಒಂದು ಜನಾಂಗ ಆಗುತ್ತೆ, ಬುಡಕಟ್ಟು ಜನಾಂಗ. ಮುಖ್ಯವಾಗಿ manipur, ನಾಗಾಲ್ಯಾಂಡ್, ಅಸ್ಸಾಂ, ಮೇಘಾಲಯ, ತ್ರಿಪುರ, ಮಿಜೋರಾಂನಲ್ಲಿ ಇವರು ವಾಸ ಮಾಡ್ತಾರೆ. ಮತ್ತು ನಮ್ಮ ನೆರೆಯ ಬಾಂಗ್ಲಾದೇಶ್ ಮತ್ತು ಮಯನ್ಮಾರ್ನಲ್ಲಿಯೂ ಸಹ ಇವರು ಕಂಡುಬರ್ತಾರೆ. ಇನ್ನು ಎರಡನೇದಾಗಿ ಮೈತೇಹಿ, ಇದು ಕೂಡ ಒಂದು ಬುಡಕಟ್ಟು ಜನಾಂಗ. ಇದು ಮಣಿಪುರದ ಅತಿದೊಡ್ಡ ಜನಾಂಗೀಯ ಗುಂಪಾಗುತ್ತೆ. ಮಣಿಪುರದ ಅತಿದೊಡ್ಡ ಜನಾಂಗೀಯ ಗುಂಪು ಯಾವುದು ಅಂದ್ರೆ ಮೈತೇಹಿ. ಇನ್ನು ಮಣಿಪುರದ ಅಧಿಕೃತ ಭಾಷೆ ಮೈತೆ ಏನಿದೆ ಅದನ್ನ ಇವರು ಮಾತನಾಡ್ತಾರೆ. ಮಣಿಪುರದ ಅಧಿಕೃತ ಭಾಷೆ ಮೈತೆ, ಅದನ್ನ ಈ ಮೈತೇಹಿ ಅನ್ನುವಂತಹ ಬುಡಕಟ್ಟು ಜನಾಂಗದವರು ಮಾತನಾಡ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಅರ್ಜೆಂಟೈನಾ ಭಾರತಕ್ಕೆ ಈ ಕೆಳಗಿನ ಯಾವ ಎಣ್ಣೆಯನ್ನು ರಫ್ತು ಮಾಡುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಸೋಯಾಬೀನ್ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಸೋಯಾಬೀನ್ ಮತ್ತು ಸೂರ್ಯಕಾಂತಿ ಎಣ್ಣೆ, ಶೇಂಗಾ ಎಣ್ಣೆ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಅರ್ಜೆಂಟೈನಾ ಏನಿದೆ ಭಾರತಕ್ಕೆ ಮುಖ್ಯವಾಗಿ ಸೋಯಾಬೀನ್ ಎಣ್ಣೆಯನ್ನ ರಫ್ತು ಮಾಡುತ್ತೆ. ಅದರ ಜೊತೆಗೆ ಸೂರ್ಯಕಾಂತಿ ಎಣ್ಣೆಯನ್ನ ಕೂಡ ರಫ್ತು ಮಾಡುತ್ತೆ. ಸೋಯಾಬೀನ್ ಮತ್ತು ಸೂರ್ಯಕಾಂತಿ ಎಣ್ಣೆ. ಸೊ ಇತ್ತೀಚೆಗೆ ಅರ್ಜೆಂಟೈನಾದ ಒಂದು ಕೃಷಿ ನಿಯೋಗ ಏನಿದೆ ಭಾರತಕ್ಕೆ ಭೇಟಿಯನ್ನು ನೀಡುತ್ತೆ. ಭಾರತಕ್ಕೆ ಭೇಟಿಯನ್ನು ನೀಡಿ ಒಂದು ದ್ವಿಪಕ್ಷೀಯ ಸಂಬಂಧದ ಕುರಿತು ಮತ್ತು ಅದರ ವಿಸ್ತರಣೆ ಕುರಿತು ಚರ್ಚೆ ಕೂಡ ಆಗುತ್ತೆ. ಸೊ ಈ ಒಂದು ಸಮಯದಲ್ಲಿ ಈ ಸೋಯಾಬೀನ್ ಮತ್ತು ಸೂರ್ಯಕಾಂತಿ ಎಣ್ಣೆಯ ಒಂದು ಎಕ್ಸ್ಪೋರ್ಟ್ಗಳ ಕುರಿತು ಕೂಡ ಚರ್ಚೆ ಆಗುತ್ತೆ. ಇನ್ನು ಮುಖ್ಯವಾಗಿ ಕೆಲವೊಂದು ಪಾಯಿಂಟ್ಗಳನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಭಾರತಕ್ಕೆ ಸೋಯಾಬೀನ್ ಎಣ್ಣೆ ರಫ್ತು ಮಾಡುವಂತಹ ಪ್ರಮುಖ ದೇಶಗಳು ಮೊದಲನೇದಾಗಿ ಅರ್ಜೆಂಟೈನಾ ಫಸ್ಟ್ ಪ್ಲೇಸ್ನಲ್ಲಿ ಬರುತ್ತೆ. ಸೊ ಇಲ್ಲಿ ಒಂದನೇ ಸ್ಥಾನ ಅರ್ಜೆಂಟೈನಾ. ಭಾರತಕ್ಕೆ ಆಮದಾಗುವಂತಹ ಶೇಕಡಾ ನೂರರಷ್ಟು ಈ ಸೋಯಾಬೀನ್ ಎಣ್ಣೆಯಲ್ಲಿ ಅರವತ್ತೈದರಷ್ಟು ಈ ಒಂದು ಅರ್ಜೆಂಟೈನಾ ಏನು ಮಾಡುತ್ತೆ ನಮಗೆ ನಮಗೆ ರಫ್ತು ಮಾಡುತ್ತೆ, ಭಾರತಕ್ಕೆ ರಫ್ತು ಮಾಡುತ್ತೆ. ಎರಡನೇ ಸ್ಥಾನದಲ್ಲಿ ಬ್ರೆಜಿಲ್ ಬರುತ್ತೆ, ಮೂರನೇ ಸ್ಥಾನದಲ್ಲಿ ರಷ್ಯಾ ಬರುತ್ತೆ. ಇನ್ನು ಭಾರತಕ್ಕೆ ಸೂರ್ಯಕಾಂತಿ ಎಣ್ಣೆ ರಫ್ತು ಮಾಡುವ ಪ್ರಮುಖ ದೇಶಗಳು ಒಂದನೇ ಸ್ಥಾನ ರಷ್ಯಾ ಬರುತ್ತೆ, ಎರಡನೇ ಸ್ಥಾನ ಉಕ್ರೇನ್ ಬರುತ್ತೆ, ಮೂರನೇ ಸ್ಥಾನ ಅರ್ಜೆಂಟೈನಾ ಬರುತ್ತೆ. ಇನ್ನು ಸೋಯಾಬೀನ್ ಎಣ್ಣೆ, ಸೋಯಾಬೀನಲ್ಲಿ ವಿಟಮಿನ್ ಕೆ ನಮಗೆ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಸೂರ್ಯಕಾಂತಿಯಲ್ಲಿ ವಿಟಮಿನ್ ಇ ನಮಗೆ ಹೆಚ್ಚಾಗಿ ಕಂಡುಬರುತ್ತೆ. ಸೊ ಇದು ಸೈನ್ಸ್ ಸೆಕ್ಷನ್ ಅಲ್ಲಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ವೈಟಮಿನ್ ಅಥವಾ ವಿಟಮಿನ್ಸ್ ಇವುಗಳ ಬಗ್ಗೆ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾ ಹೋಗ್ತಾರೆ, ವಿಟಮಿನ್ಸ್ಗಳ ಬಗ್ಗೆ. ಸೊ ಹಾಗಾಗಿ ವಿಟಮಿನ್ ಕೆ ಸೋಯಾಬೀನಲ್ಲಿ ಕಂಡುಬರುತ್ತೆ, ವಿಟಮಿನ್ ಇ ಸೂರ್ಯಕಾಂತಿಯಲ್ಲಿ ಕಂಡುಬರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಭೀಮಾ ನದಿ ಈ ಕೆಳಗಿನ ಯಾವ ನದಿಯ ಉಪನದಿಯಾಗಿದೆ? ಆಯ್ಕೆಗಳು ಕಾವೇರಿ, ಕೃಷ್ಣ, ಗಂಗಾ, ಘಟಪ್ರಭಾ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಭೀಮಾ ನದಿ ಏನಿದೆ ಅದು ಕೃಷ್ಣಾ ನದಿಯ ಒಂದು ಉಪನದಿ ಆಗುತ್ತೆ. ಯಾಕೆ ಭೀಮಾ ನದಿ ಸುದ್ದಿಯಲ್ಲಿದೆ? ಸೊ ಭೀಮಾ ನದಿಯಲ್ಲಿ ಒಂದು ಪ್ರವಾಹಕ್ಕೆ, ಭೀಮಾ ನದಿಯ ಪ್ರವಾಹದಿಂದ ಸೊ ಮುಖ್ಯವಾಗಿ ಉತ್ತರ ಕರ್ನಾಟಕದ ಆರು ಜಿಲ್ಲೆಗಳಿಗೆ ತೊಂದರೆ ಆಗ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಭೀಮಾ ನದಿ ಒಂದು ಸುದ್ದಿಯಲ್ಲಿರುತ್ತೆ. ಇನ್ನು ಭೀಮಾ ನದಿಯ ಒಂದು ಉಪನದಿ ಇರುತ್ತೆ, ಸೀನಾ ಅಂತ ಹೇಳಿ ಕರೀತಾರೆ. ಸೀನಾ ಅಂತ ಹೇಳಿ ಕರೀತಾರೆ. ಮುಖ್ಯವಾಗಿ ಕಲಬುರಗಿ ಭಾಗದಲ್ಲಿ ಇದು ಹರಿಯುತ್ತೆ. ಭೀಮಾದ ಒಂದು ಉಪನದಿ ಸೀನಾ ಅಂತ ಹೇಳಿ ಕರೀತಾರೆ. ಇನ್ನು ಕೃಷ್ಣಾ ನದಿಯ ಒಂದು ಉಪನದಿ ಭೀಮಾ ಆಗುತ್ತೆ. ಕೃಷ್ಣಾ ನದಿಯ ಬಗ್ಗೆ ಕೆಲವೊಂದು ಪಾಯಿಂಟ್ಗಳನ್ನು ನೋಡೋಣ. ಸೊ ಕೃಷ್ಣಾ ನದಿ ಮಹಾಬಲೇಶ್ವರದಲ್ಲಿ ಉಗಮ ಆಗುತ್ತೆ. ಎಲ್ಲಿ ಉಗಮ ಆಗುತ್ತೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮಹಾಬಲೇಶ್ವರದಲ್ಲಿ ಉಗಮ ಆಗುತ್ತೆ. ಸಾವಿರದ ಮುನ್ನೂರು ಕಿಲೋಮೀಟರ್ಗಳಷ್ಟು ದೀರ್ಘವಾಗಿ ಇದು ಹರಿಯುತ್ತೆ. ಮುಖ್ಯವಾಗಿ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಈ ನಾಲ್ಕು ರಾಜ್ಯಗಳಲ್ಲಿ ಈ ಒಂದು ಕೃಷ್ಣಾ ನದಿ ಹರಿಯುತ್ತೆ. ಕೃಷ್ಣಾ ನದಿಯ ಪ್ರಮುಖ ಉಪನದಿಗಳು ಯಾವ್ದ್ಯಾವುದು? ಒಂದು ಭೀಮಾ ನದಿ, ಎರಡನೇದಾಗಿ ತುಂಗಭದ್ರಾ ನದಿ, ಮೂರನೇದಾಗಿ ಘಟಪ್ರಭಾ ನದಿ, ಹಾಗೆ ನಾಲ್ಕನೇದಾಗಿ ಮಲಪ್ರಭಾ ನದಿ. ಸೊ ಕೃಷ್ಣಾ ನದಿಯ ಪ್ರಮುಖ ಉಪನದಿಗಳು ಭೀಮಾ, ತುಂಗಭದ್ರಾ, ಘಟಪ್ರಭಾ, ಮಲಪ್ರಭಾ. ಆಂಧ್ರ ಪ್ರದೇಶದ ಹಂಸಲದೇವಿ ಸಮೀಪ ಬಂಗಾಳ ಕೊಲ್ಲಿಯಲ್ಲಿ ಈ ಒಂದು ಕೃಷ್ಣಾ ನದಿ ಸೇರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ರಾಷ್ಟ್ರಮಟ್ಟದಲ್ಲಿ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ? ಆಯ್ಕೆಗಳು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗತ್ತೆ. ಸೊ ರಾಷ್ಟ್ರಮಟ್ಟದಲ್ಲಿ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಕರ್ನಾಟಕ ಮೂರನೇ ಸ್ಥಾನದಲ್ಲಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ವರದಿ ಕೂಡ ಇಲ್ಲಿ ಪ್ರಕಟ ಆಗಿರುತ್ತೆ. ಹಾಗಾದರೆ ಫಸ್ಟ್ ಟೂ ಪ್ಲೇಸ್ನಲ್ಲಿ ಯಾವ ರಾಜ್ಯಗಳಿದೆ ಅದು ಕೂಡ ತಮಗೆ ಗೊತ್ತಿರಬೇಕು. ಸೊ ಉತ್ತರ ಪ್ರದೇಶ ಏನಿದೆ ಇದು ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಮೊದಲನೇ ಸ್ಥಾನದಲ್ಲಿ ಬರುತ್ತೆ. ಇನ್ನು ಎರಡನೇ ಸ್ಥಾನದಲ್ಲಿ ತಮಿಳುನಾಡು ಬರುತ್ತೆ. ಎರಡನೇ ಸ್ಥಾನದಲ್ಲಿ ತಮಿಳುನಾಡು ಬರುತ್ತೆ. ಮೂರನೇ ಸ್ಥಾನದಲ್ಲಿ ಕರ್ನಾಟಕ ಬರುತ್ತೆ. ಇನ್ನು ಸೆಪ್ಟೆಂಬರ್ ಇಪ್ಪತ್ತೇಳು, ಸೊ ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ವಿಶ್ವ ಪ್ರವಾಸೋದ್ಯಮ ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅದನ್ನ ಆಚರಣೆ ಮಾಡಿದ್ರು, ಸಾವಿರದ ಒಂಬೈನೂರ ಎಂಬತ್ತು. ಇನ್ನು ಇದರ ಧ್ಯೇಯವಾಕ್ಯ ಏನು ಅಂತ ಕೇಳಿದ್ರೆ ಟೂರಿಸಂ ಅಂಡ್ ಸಸ್ಟೈನೇಬಲ್ ಟ್ರಾನ್ಸ್ಫಾರ್ಮೇಷನ್ ಅನ್ನೋದು ಧ್ಯೇಯವಾಕ್ಯ ಆಗುತ್ತೆ. ಮುಂದಿನ ಪ್ರಶ್ನೆ, ನಿಸಾರ್ ಉಪಗ್ರಹ ಈ ಕೆಳಗಿನ ಯಾವ ಸಂಸ್ಥೆಗೆ ಸಂಬಂಧಿಸಿದೆ? ಆಯ್ಕೆಗಳು ನಾಸಾ ಮಾತ್ರ, ಇಸ್ರೋ ಮಾತ್ರ, ನಾಸಾ ಮತ್ತು ಇಸ್ರೋ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ನಿಸಾರ್ ಏನು ಉಪಗ್ರಹ ಏನಿದೆ ಇದು ನಾಸಾ ಮತ್ತು ಇಸ್ರೋ ಎರಡೂ ಸಂಸ್ಥೆಗಳ ಒಂದು ಜಂಟಿ ಕಾರ್ಯಕ್ರಮ ಅಥವಾ ಜಂಟಿ ಯೋಜನೆ ಇದಾಗುತ್ತೆ.
ಯಾಕೆ ಈ ಒಂದು ನಿಸಾರ್ ಉಪಗ್ರಹ ಸುದ್ದಿಯಲ್ಲಿದೆ ಅಂತಂದ್ರೆ, ಇತ್ತೀಚೆಗೆ ಈ ನಿಸಾರ್ ಉಪಗ್ರಹ ಒಂದು ವಿಶೇಷ ಚಿತ್ರವನ್ನ ಸೆರೆ ಹಿಡಿದಿರುತ್ತೆ. ಅಂದ್ರೆ ತನ್ನ ರಾಡಾರನ್ನ ಬಳಸಿ ಸೊ ಒಂದು ಭೂಮಿಯ ವಿಶೇಷ ಚಿತ್ರವನ್ನ ಸೆರೆ ಹಿಡಿದಿರುತ್ತೆ. ಮತ್ತು ಈ ಒಂದು ಉಪಗ್ರಹದಿಂದ ಏನು ಯೂಸಸ್ ಇದೆ ಅಂತ ಕೇಳಿದ್ರೆ, ಮಣ್ಣಿನ ತೇವಾಂಶ, ಅರಣ್ಯಗಳ ಸ್ಥಿತಿಗತಿ ಮತ್ತು ಪರಿಸ್ಥಿತಿ ಮತ್ತು ಹಿಮಾವೃತಗಳ ಒಂದು ಪ್ರದೇಶದಲ್ಲಿ ಆಗುವಂತಹ ಬದಲಾವಣೆ, ಈ ಎಲ್ಲದರ ಕುರಿತು ವಿಜ್ಞಾನಿಗಳಿಗೆ ಮಾಹಿತಿಯನ್ನು ಕೊಡುತ್ತೆ. ಸೊ ಸಮ್ ಟೈಮ್ಸ್ ಎಕ್ಸಾಮ್ನಲ್ಲಿ ಏನು ಮಾಡ್ತಾರೆ, ನಿಸಾರ್ ಉಪಗ್ರಹದ ಉದ್ದೇಶ ಏನು, ಅದರ ಕಾರ್ಯ ಏನು ಅಂತ ಕೇಳ್ತಾರೆ. ಸೊ ನೆನಪಿನಲ್ಲಿ ಇಟ್ಕೋಬೇಕು, ಮಣ್ಣಿನ ತೇವಾಂಶ, ಅರಣ್ಯಗಳ ಸ್ಥಿತಿಗತಿ ಮತ್ತು ಹಿಮಾಲಯ ಪ್ರದೇಶದಲ್ಲಿ ಆಗುವಂತಹ ಬದಲಾವಣೆಗಳ ಕುರಿತು ಮಾಹಿತಿಯನ್ನು ಕೊಡುತ್ತೆ. ಸೊ ಎಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕು. ಸೊ ಭೂಮಿಗೆ ಸಂಬಂಧಪಟ್ಟಂತಹ ಮೊದಲ ರಾಡಾರ್ ಚಿತ್ರವನ್ನ ಇದು ಸೆರೆ ಹಿಡಿದಿರುತ್ತೆ. ಈ ಉಪಗ್ರಹ ವಿಜ್ಞಾನಿಗಳಿಗೆ ಮಣ್ಣಿನ ತೇವಾಂಶ, ಅರಣ್ಯ ಪರಿಸ್ಥಿತಿ, ಹಿಮಾವೃತ ಪ್ರದೇಶಗಳ ಬದಲಾವಣೆ ಕುರಿತು ಒಂದು ಸಹಾಯವನ್ನ ಅಧ್ಯಯನ ಮಾಡೋಕೆ ಸಹಾಯ ಮಾಡುತ್ತೆ. ನಿಸಾರ್ ಇದರ ಫುಲ್ ಫಾರ್ಮ್ ಕೂಡ ಕೇಳ್ತಾರೆ ಎಕ್ಸಾಮ್ನಲ್ಲಿ. NASA ISRO synthetic aperture radar ಅಂತ ಹೇಳಿ ಕರೀತಾರೆ. ಇದರಲ್ಲಿ ಮುಖ್ಯವಾಗಿ ಎರಡು ರಾಡಾರ್ಗಳು ಬರುತ್ತೆ. ಅಂದ್ರೆ ಎರಡು ರಾಡಾರ್ ಕ್ಯಾಮ್ರಾ ಹೊಂದಿರುವ ವಿಶ್ವದ ಮೊದಲ ಉಪಗ್ರಹ ಇದಾಗುತ್ತೆ. ಎರಡು ರಾಡಾರ್ ಕ್ಯಾಮ್ರಾ ಹೊಂದಿರುವ ವಿಶ್ವದ ಮೊದಲ ಉಪಗ್ರಹ. ಒಂದು ನಾಸಾದು ಎಲ್ ಬ್ಯಾಂಡ್ ರಾಡಾರ್ ಇರುತ್ತೆ, ಹಾಗೆ ಇಸ್ರೋದು ಎಸ್ ಬ್ಯಾಂಡ್ ರಾಡಾರ್ ಇರುತ್ತೆ. ಸೊ ನಾಸಾದು ಎಲ್ ಬ್ಯಾಂಡ್ ರಾಡಾರ್, ಹಾಗೆ ಇಸ್ರೋದು ಎಸ್ ಬ್ಯಾಂಡ್ ರಾಡಾರ್ ಇರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಹನ್ನೊಂದನೇ ಏಷ್ಯನ್ ಅಕ್ವಾಟಿಕ್ ಚಾಂಪಿಯನ್ಶಿಪ್ ಯಾವ ನಗರದಲ್ಲಿ ಆರಂಭವಾಗಿದೆ? ಆಯ್ಕೆಗಳು ದೆಹಲಿ, ಬೆಂಗಳೂರು, ಹೈದರಾಬಾದ್, ಅಹಮದಾಬಾದ್. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಇತ್ತೀಚೆಗೆ ಹನ್ನೊಂದನೇ ಏಷ್ಯನ್ ಅಕ್ವಾಟಿಕ್ ಚಾಂಪಿಯನ್ಶಿಪ್ ಎಲ್ಲಿ ಆರಂಭ ಆಯಿತು? ಅಹಮದಾಬಾದ್ನಲ್ಲಿ ಆರಂಭ ಆಯಿತು. ಸೊ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಯಾವ ನಗರ ಹೋಸ್ಟ್ ಮಾಡ್ತಾ ಇದೆ ಅನ್ನೋದು ಗೊತ್ತಿರಬೇಕು. ಮತ್ತು ಎಷ್ಟು ವರ್ಷಕ್ಕೊಮ್ಮೆ ಇದು ನಡೆಯುತ್ತೆ? ಏಷ್ಯನ್ ಅಕ್ವಾಟಿಕ್ ಚಾಂಪಿಯನ್ಶಿಪ್ ಪ್ರತಿ ನಾಲ್ಕು ವರ್ಷಕ್ಕೆ ಒಮ್ಮೆ ನಡೆಯುತ್ತೆ. ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಡೀತು. ಫಸ್ಟ್ನೇ ಆವೃತ್ತಿ ಫಸ್ಟ್ ಯಾವಾಗ ನಡೀತು? ಸಾವಿರದ ಒಂಬೈನೂರ ಎಂಬತ್ತು. ಎಲ್ಲಿ ನಡೀತು? ಢಾಕಾ. ಸೊ ಢಾಕಾ ಎಲ್ಲಿ ಬರುತ್ತೆ? ಬಾಂಗ್ಲಾದೇಶದ ರಾಜಧಾನಿ ಢಾಕಾ ಆಗುತ್ತೆ. ಸೊ ಬಾಂಗ್ಲಾದೇಶದ ರಾಜಧಾನಿ ಢಾಕಾದಲ್ಲಿ ಫಸ್ಟ್ ಟೈಮ್ ನೈನ್ಟೀನ್ ಏಯ್ಟಿಯಲ್ಲಿ ನಡೆಯುತ್ತೆ. ಮುಂದೆ ಎರಡ್ ಸಾವಿರದ ಹದಿನಾರರಲ್ಲಿ ಜಪಾನ್ನ ಟೋಕಿಯೋದಲ್ಲಿ ನಡೆಯಿತು. ಜಪಾನ್ನ ಟೋಕಿಯೋದಲ್ಲಿ ನಡೆಯುತ್ತೆ. ಮುಂದೆ ಇವಾಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದಲ್ಲಿ, ಅದರಲ್ಲೂ ಕೂಡ ಯಾವ ನಗರದಲ್ಲಿ ಅಂತ ಕೇಳಿದ್ರೆ ಅಹಮದಾಬಾದ್ನಲ್ಲಿ ನಡೀತಾ ಇದೆ. ಅಹಮದಾಬಾದ್ನಲ್ಲಿ ನಡೀತಾ ಇದೆ. ಸೊ ಎಲ್ಲವೂ ಕೂಡ ತಮಗೆ ಗೊತ್ತಿರಬೇಕು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ವಿಶ್ವ ಪ್ಯಾರಾ ಆರ್ಚರಿ ಚಾಂಪಿಯನ್ಶಿಪ್ ಎಲ್ಲಿ ಆರಂಭವಾಗಿದೆ? ಆಯ್ಕೆಗಳು ಭಾರತ, ಉತ್ತರ ಕೊರಿಯಾ, ದಕ್ಷಿಣ ಕೊರಿಯಾ, ಚೀನಾ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ದಕ್ಷಿಣ ಕೊರಿಯಾದಲ್ಲಿ ವಿಶ್ವ ಪ್ಯಾರಾ ಆರ್ಚರಿ ಚಾಂಪಿಯನ್ಶಿಪ್ ನಡೀತಾ ಇದೆ. ಸೊ ಈ ಒಂದು ಕೂಟದಲ್ಲಿ ಶೀತಲ್ ದೇವಿಯವರು ಚಿನ್ನದ ಪದಕವನ್ನು ಗೆಲ್ತಾರೆ, ವಿಶ್ವ ಚಾಂಪಿಯನ್ ಆಗ್ತಾರೆ. ಅದೇ ರೀತಿ ತೋಮನ್ ತೋಮನ್ ಕುಮಾರ್ ಕೂಡ ಚಿನ್ನದ ಪದಕವನ್ನು ಗೆಲ್ತಾರೆ. ಸೊ ಇಲ್ಲಿಯ ತನಕ ಈ ಒಂದು ಕ್ರೀಡಾಕೂಟದಲ್ಲಿ ಭಾರತ ಒಟ್ಟು ಐದು ಪದಕಗಳನ್ನು ಗೆದ್ದಿರುತ್ತೆ.
ನಿಮ್ಮ ಎಕ್ಸಾಮ್ನಲ್ಲಿ ಈ ರೀತಿ ಕೂಡ ಕೇಳ್ತಾರೆ, ಶೀತಲ್ ದೇವಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಕೇಳ್ತಾರೆ. ಆರ್ಚರಿ ಕ್ರೀಡೆಗೆ ಸಂಬಂಧಪಡ್ತಾರೆ. ಅದೇ ರೀತಿ ತೋಮನ್ ಕುಮಾರ್ ಯಾವ ಕ್ರೀಡೆಗೆ ಸಂಬಂಧಪಡ್ತಾರೆ ಅಂತ ಕೂಡ ಕೇಳ್ತಾರೆ. ತೋಮನ್ ಕುಮಾರ್ ಕೂಡ ಆರ್ಚರಿ ಕ್ರೀಡೆಗೆ ಸಂಬಂಧಪಡ್ತಾರೆ. ಸೊ ಇವರಿಬ್ಬರೂ ಕೂಡ ಈ ಒಂದು ಕ್ರೀಡಾಕೂಟದಲ್ಲಿ ಅವರು ಚಿನ್ನದ ಪದಕವನ್ನ ಗೆದ್ದಿರ್ತಾರೆ. ಇನ್ನು ದಕ್ಷಿಣ ಕೊರಿಯಾದ ಗ್ವಾಂಗ್ ಝೂನಲ್ಲಿ ಈ ಒಂದು ಇವೆಂಟ್ ನಡೀತಾ ಇದೆ, ವಿಶ್ವ ಪ್ಯಾರಾ ಆರ್ಚರಿ ಚಾಂಪಿಯನ್ಶಿಪ್ ನಡೀತಾ ಇದೆ. ಎಷ್ಟು ವರ್ಷಕ್ಕೊಮ್ಮೆ ನಡೆಯುತ್ತೆ? ಎರಡು ವರ್ಷಕ್ಕೆ ಒಂದು ಬಾರಿ ಇದು ನಡೆಯುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೊದಲ ಬಾರಿಗೆ ನಡೆಯಿತು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೊದಲ ಬಾರಿಗೆ ಸ್ಟೋಕ್ ವಾಂಡೆ ವಿಲ್ಲೆಯಲ್ಲಿ ನಡೆಯುತ್ತೆ. ಮುಂದೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ಲೆಸನ್ನಲ್ಲಿ ನಡೆಯುತ್ತೆ. ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದಕ್ಷಿಣ ಕೊರಿಯಾದ ಗ್ವಾಂಗ್ಝೂನಲ್ಲಿ ನಡೀತಾ ಇದೆ. ಸೊ ಪ್ರೀವಿಯಸ್ ಆಗಿ ಎಲ್ಲಿ ನಡೀತು, ಮೊದಲ ಬಾರಿಗೆ ಎಲ್ಲಿ ನಡೀತು ಅನ್ನೋದು ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಸೊ ಜಾಯಿನ್ ಬಟನ್ನಲ್ಲಿ ಈ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತಹ ಒಂದು ಚರ್ಚಾ ಮೇಳದ ಒಂದು ಕೋರ್ಸ್ ಇರುತ್ತೆ, ಒಂದು ಸಿಂಪಲ್ ಕೋರ್ಸ್ ಇರುತ್ತೆ. ಈ ಒಂದು ಕೋರ್ಸ್ನಲ್ಲಿ ಪ್ರತಿದಿನದ ಪ್ರಚಲಿತ ಘಟನೆಗಳ ಒಂದು ಕಂಪ್ಲೀಟ್ ಮ್ಯಾರಥಾನ್ ಕ್ಲಾಸಸ್, ಅಂದರೆ ಒಂದು ತಿಂಗಳ ಒಂದು ಕಂಪ್ಲೀಟ್ ಕ್ಲಾಸ್ ಲಭ್ಯವಿರುತ್ತೆ. ಒಂದ್ಸಲ ಚೆಕ್ ಮಾಡಿ ಜಾಯಿನ್ ಆಗ್ಬೋದು. ಇನ್ನು join to learn ಒಂದು ಅಫಿಷಿಯಲ್ ಆ್ಯಪ್ ಕೂಡ ಇರುತ್ತೆ. ಸೊ ನಮ್ಮ ಒಂದು join to learn ಆ್ಯಪ್ನಲ್ಲಿ ಕರ್ನಾಟಕ ಸರ್ಕಾರದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಸೊ ತಮ್ಮ ಪಿ ಎಸ್ ಐ, police, ಯಾವುದೇ ಎಕ್ಸಾಮ್ಸ್ ಇರ್ಬೋದು, ಎಲ್ಲ ಎಕ್ಸಾಮ್ಸ್ಗಳಿಗೆ ಒಂದು ಕೋರ್ಸಸ್ಗಳು ಸಹ ಲಭ್ಯವಿರುತ್ತೆ. ಈ ಒಂದು ಆ್ಯಪ್ನಲ್ಲಿ ಕೋರ್ಸಸ್ಗಳನ್ನು ತೆಗೆದುಕೊಂಡು ತಾವು ಕೂತಲ್ಲೇ, ಅಂದರೆ ತಮ್ಮ ಮನೆಯಲ್ಲೇ ಕೂತ್ಕೊಂಡು ಸ್ಟಡಿ ಕೂಡ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಮತ್ತು ನಿಮ್ಮ ಕ್ವರೀಸ್ ಏನಾದರೂ ಇತ್ತು ಅಂದರೂ ಕೂಡ ಈ ಒಂದು ವಾಟ್ಸ್ಆ್ಯಪ್ ನಂಬರ್ಗೆ ಮೆಸೇಜ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದಗಳು.